ಅಯ್ಯೋ ಬುರುಡೆ ತಗೊಂಬಂದು ವಿಂಗ್ ಕಮಾಂಡರ್ ಅಂತೆ, ವಿಂಗ್ ಕಮಾಂಡರ್ ಯೋಗ್ಯತೆ ಬೇಡ ಅದನ್ನು ಹೇಳ್ಕೊಳಕ್ಕೂ ಈ ರೀತಿ ಸುಳ್ಳು ಮಾತಾಡೋರುಗಳಿಗೆ. ಇವ್ರನ್ನ ಡಿಫೆಂಡ್ ಮಾಡ್ತಾರೆ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಕೆಲವರು ಕೂತ್ಕೊಂಡು. ಏನು ಮಾಡಿದ್ದಕ್ಕೆಲ್ಲ ಏನು ಸೈನ್ಯದಲ್ಲಿ ಇದ್ಬಿಟ್ಟು ಯೂನಿಫಾರ್ಮ್ ಹಾಕೊಂಡ್ಬಿಟ್ರೆ ರಸ್ತೆನಲ್ಲಿ ಬಂದಾಗ ಏನು ಬೇಕಾದ್ರೂ ಮಾಡೋಕ್ಕೆ ಲೈಸೆನ್ಸ್ ಇದೆಯಾ? ಏನು ಮಾಡ್ದ ಈ ಪಾರ್ಟಿ ವಿಂಗ್ ಕಮಾಂಡರ್ ಸೋಕಾಲ್ಡು? ಒಂದು ವಿಡಿಯೋ ಮಾಡಿದ್ರು ತನ್ನ ಕಾರಲ್ಲಿ ಕೂತ್ಕೊಂಡು, ತನ್ನ ವಿಡಿಯೋ ಡ್ಯಾಶ್ ಬೋರ್ಡ್ ಕ್ಯಾಮ್ರಾಲಿ ಇದ್ದಿದ್ದನ್ನು ರಿಲೀಸ್ ಮಾಡಿಸ್ಬಿಟ್ಟು ಒಂದು ವಿಡಿಯೋ ಮಾಡಿದ್ರು.
ನೆರೆ ರಾಜ್ಯದವರು.
ಅಲ್ಲಿ ನೋಡ್ತಾ ಇದ್ದೀರಿ, ಹಣೆಗೆ ಒಂದೆರಡು ಪಟ್ಟಿ, ಮೂಗುಗೊಂದು ಬ್ಯಾಂಡೇಜ್ ಹಾಕ್ಕೊಂಡು ರಕ್ತ ತೋರಿಸ್ಕೊಂಡು, ಹೀರೋ
ಹ್ಞೂ ಹಾಂ
ನನಗೆ ಹಿಂಗೆ ಮಾಡಿಬಿಟ್ರು, ಡಿ ಆರ್ ಡಿ ಒ ಅಂತ ಸ್ಟಿಕ್ಕರ್ ನೋಡಿ ನನ್ನನ್ನು ನೆರೆ ರಾಜ್ಯದವನು, ನೀವು ಡಿ ಆರ್ ಡಿ ಒನವರೇ ಹೀಗೆ ಅಂತ ಬೈದು ಬಿಟ್ರು.
ಹ್ಞೂ ಸ್ಥಳೀಯರು ಸಪೋರ್ಟ್ ಮಾಡಲಿಲ್ಲ.
ಡ್ಯಾಶು ಡ್ಯಾಶು ಡ್ಯಾಶು, ನಾನು ಅವನಿಗಿಂತ ಬಹಳ ದೊಡ್ಡದಾಗಿದ್ದೀನಿ ದೈಹಿಕವಾಗಿ, ಬಟ್ ನಾನೇನು ಮಾಡಲಿಲ್ಲ.
ಹ್ಞೂ
ನಾನು ಮಾಡಿದ್ದಿದ್ರೆ ಏನಾಗ್ತಿತ್ತು?
ಅಂತೆಲ್ಲ ಅವರು
ನನಗೆ ಹೊಡೆದಾಗ ಒಬ್ಬರೂ ಬರಲಿಲ್ಲ, ಎಲ್ಲ ನೋಡ್ತಾ ನಿಂತಿದ್ರು. ಫಿಲಮ್ ಸೆವೆಂಟಿ ಎಮ್ ಎಮ್ ನೋಡ್ದಂಗೆ. ಇದೇ ಆಫೀಸರು ನಿಮ್ಮನೇನಲ್ಲಿ ಯಾವನ್ಗಾರು ಒಬ್ಬನಿಗೆ ಒದಿಲಿ, ಆಗ ಗೊತ್ತಾಗತ್ತೆ, ಆಹಾ ಪರವಾಗಿಲ್ಲ, ಏನೋ ಅವನೇನು ಬಿಟಿ ಬಿದ್ದಿದ್ದಾನ ಅವನು ಹುಡುಗ, ಅವನು ಮಾಡಿದ್ ಸರಿ ಅಂತ ನಾನು ಹೇಳೇ ಇಲ್ಲ ಇನ್ನುವೇ.
ಬೇಡ, ಇವ್ರು ನಡ್ಕೊಂಡಿದ್ದ ರೀತಿ
ಹಾ, ದೊಡ್ಡವರು ಸಣ್ಣತನಗಳಿಗಿಷ್ಟು ನಾಚಿಕೇಡುಗಳು. You have lowered the very prestige of the Indian Air Force today.
ಅದ್ರ ಮರ್ಯಾದೆ ಕಳೆದಿದ್ದು.
ಅದರ ಮರ್ಯಾದೆ ಕಳೆದಿರೋದು ನೀನು. You don't even deserve a plural. ಯೋಧ ಅಂತೆ ಯೋಧ, ಏನು ಇವ್ರೊಬ್ಬನೇ ದೇಶ ಕಾಯೋನು, ಏನು ಬೇರೆಯವ್ರೆಲ್ಲ ಕತ್ತೆ ಕಾಯ್ತಾ ಇರ್ತೀವಿ ಇಲ್ಲಿ ಸುಮ್ಮನೆ ಬುರುಡೆ ಬಿಟ್ಕೊಂಡು.
ಅವ್ನು ಡ್ರಾಮಾ ಏನು ಕಟ್ಟಿದ್ದ ನೋಡೋಣ ಸರ್.
ಡ್ರಾಮಾ ಎಫ್ ಐ ಆರ್ ಹಾಕೊಂಡ್ರು, ಪೊಲೀಸ್ನವ್ರು ಗಾಬರಿ ಬಿದ್ದೋದ್ರು. ಇದು ಏನು ರಾಷ್ಟ್ರೀಯ ಮಾಧ್ಯಮಗಳು ತಗ್ಗು ಹೊಡೆದ್ಬಿಟ್ಟ ತಗ್ಗು. ಯಾರಪ್ಪ ತಗ್ಗಿಗಿಲಿ? ಅವನು ಹೊಡೆದಿರೋದು ತಪ್ಪೆ,
ಕನ್ನಡ ಮಾತಾಡಿಲ್ಲ ಅಂತ ದಬ್ಬಾಳಿಕೆ ಹೆಂಗೆ
ಕನ್ನಡ ಮಾತಾಡಿಲ್ಲ ಅಂತ ಪೊಲೀಸ್ನವ್ರು ಬಡ್ಕೋತಾ ಇದ್ದಾರೆ. ಇಲ್ಲ, ಇದು ರಸ್ತೆಯಲ್ಲಾಗಿರೋ ಗಲಾಟೆ ಅಷ್ಟೇ, ಹೆಂಗೆ ಕನ್ನಡ ಮಾತಾಡಿಲ್ಲ ಅಂತ ಗೊತ್ತಾಗಬೇಕು. ಡಿ ಆರ್ ಡಿ ಒ ಸೈನಿಕ, ಅವನಿಗೆ ಹೊಡೆಯೋದಕ್ಕೆ ಅಧಿಕಾರ ಕೊಟ್ಟವರು ಯಾರು? ಯಾರೋ ಒಬ್ಬಳ ಪ್ರಶ್ನೆ ಅದಕ್ಕೆ. ಅವನಿಗೆ ಅಧಿಕಾರ ಕೊಟ್ಟವರು ಯಾರು? ಇವನು ಯಾವನ ಅಧಿಕಾರ ಕೊಟ್ಟವನು ಹೊಡೆಯೋಕ್ಕೆ? ಇವನೇನು ದೊಡ್ಡ ಮನುಷ್ಯ, ಇವನೇನು ಇವರ ಇವನ ಅಪ್ಪ ಅಮ್ಮನ ಹೊಡೆಯಕ್ಕೆ ಬಂದವನು? ಹೆಂಗೆ ಹೊಡೆದಿದ್ದಾನೆ ಗೊತ್ತಾದ್ರಲ್ಲಿ?
ಹಾಂ ಸರ್,
ಕೇಸ್ ಹಾಕ್ಬೇಕು. He must be arrested.
ಈ ದೃಶ್ಯ ಸಿಗ್ಲಿಲ್ಲ ಅಂದಿದ್ರೆ ಏನು ಕತೆ sir?
ಹಾ, he must be arrested. ಈ ಹುಡುಗ ಅರೆಸ್ಟ್ ಆಗೋದ್ರೆ he must be arrested. Otherwise we will sit in front of the police station. Arrest ಮಾಡ್ರಿ ಅವನನ್ನ ಕರ್ಕೊಂಬಂದು. ಏನು ವಿಂಗ್ ಕಮಾಂಡರ್ ಆಗ್ಬಿಟ್ರೆ ಮೇಲಿಂದ ಇಳಿದು ಬಂದ್ಬಿಟ್ಟಿದ್ದಾನ ಇಲ್ಲಿ. ಮಾಡಿರೋ ಸುಳ್ಳಿಗೆ ಒಂದು ವೇಳೆ ಅವನು ಹೇಳಿದ್ ನಿಜ ಆಗಿದ್ದಿದ್ದರೆ,
ಹ್ಞೂ
ಅವನು ಆಡಿದ ಮಾತುಗಳು ಹೆಂಗಿತ್ತು ಅಂದ್ರೆ ಮಹಾತ್ಮ ಗಾಂಧಿಯ ಮರಿ ಮೊಮ್ಮಗನ್ ಥರ ಆಡ್ತಾ ಇದ್ದ ಮಾತನ್ನ.
ಅಮಾಯಕಂತರ
ಅಬ್ಬಾಬಾ ಅಬ್ಬಾ ಡ್ರಾಮಾ ಮಾಸ್ಟ್ರು. ಈಗ ನೀ ಹೊಡೆದಿರೋದು
ಕಾಲ್ ಕಾಲಲ್ಲಿ ಒದ್ದು.
S.
I'm right now in the airport. I had a flight to catch. I'm going to Calcutta today for uh, admitting my father.